ಮಂದಿರದಲ್ಲಿ ನೂರಾರು ಶವಗಳ ಹೂತ ಕೇಸ್ಗೆ ಸಂಬಂಧಪಟ್ಟಂತೆ ಷಡ್ಯಂತ್ರ ರೂಪಿಸಿದವರಿಗೆ ಸಂಕಷ್ಟ ತರುತ್ತಾ ಚಿನ್ನಯ್ಯನ ಹೇಳಿಕೆ. ಯಾಕಂತ ಹೇಳಿದ್ರೆ ಬೆಳ್ತಂಗಡಿ ಕೋರ್ಟ್ ಮುಂದೆ ಎಲ್ಲಾ ಸತ್ಯವನ್ನ ಹೇಳಿದ್ದಾನೆ. ಅಲ್ಲಿ ಯಾವ ಯಾವುದು ಬುರುಡೆ, ಯಾವುದು ಸತ್ಯ, ಯಾವುದು ಕಟ್ಟುಕತೆ, ಯಾವುದು ಸ್ಕ್ರಿಪ್ಟೆಡ್ ಎಲ್ಲವೂ ಕೂಡ ಹೊರಗೆ ಬರಬೇಕ್ರಿ. ಸತ್ಯ ಜನರಿಗೆ ಗೊತ್ತಾಗಬೇಕು. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗ್ತಾ ಇರೋದೇ ಬೇರೆ. ಚಿನ್ನಯ್ಯನ B N S S one eighty three ಹೇಳಿಕೆ ದಾಖಲು ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ನಿನ್ನೆ ಮೂರನೇ ದಿನದ ಚಿನ್ನಯ್ಯ ಹೇಳಿಕೆ ಕೂಡ ದಾಖಲು ಮಾಡಿದ್ದಾರೆ. ಒಟ್ಟು ಮೂರು ದಿನ ಚಿನ್ನಯ್ಯನ ಹೇಳಿಕೆ ಪ್ರಕ್ರಿಯೆ ನಡೆದಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ಆದಿತ್ಯ, ಒಂದು ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆ. ಚಿನ್ನಯ್ಯನ ಹೇಳಿಕೆ, ತಪ್ಪೊಪ್ಪಿಗೆ ಹೇಳಿಕೆ ಕೂಡ ಕಂಪ್ಲೀಟ್ ಆಗಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಚರ್ಚೆಗಳಾಗ್ತಾ ಇರೋದು ಬೇರೆ ಗ್ಯಾಂಗ್ ವಿಚಾರವಾಗಿ. ಹಾಗಾಗಿನೇ ಅಧಿಕೃತವಾಗಿ ಆದಷ್ಟು ಬೇಗ ಸತ್ಯ ಹೊರಗೆ ಬರಬೇಕು ಅನ್ನುವಂಥ ಒತ್ತಾಯ ಕೂಡ ಜಾಸ್ತಿ ಆಗ್ತಾ ಇದೆ. ಇನ್ನು ಏನೇನ ನಿರೀಕ್ಷೆ ಮಾಡ್ಬೋದು? ಅದರ ಜೊತೆಗೆ ಚಿನ್ನಯ್ಯನ ಬುರುಡೆಯನ್ನ ಬ್ರೈನ್ ವಾಶ್ ಮಾಡಿದಂಥವ್ರಿಗೆ ಖಂಡಿತವಾಗ್ಲೂ ಸಂಕಷ್ಟ ಎದುರಾಗುವ ದಿನಗಳು ಹತ್ತಿರ ಆಗುತ್ತಾ ಇದೆಯಾ ಅನ್ನೋದು.
ಆ ಪ್ರಭು, ಹೌದು, ನಿಜಕ್ಕೂ ಕೂಡ ಬಹಳ ಒಂದು ಮಹತ್ವದ ಹೇಳಿಕೆ ಇದು. ಯಾಕಂದ್ರೆ ಇದೇ ಹೇಳಿಕೆಯ ಮೂಲಕ ಬಳಿಕ ಎಸ್ ಐ ಟಿ ಫಾರ್ಮ್ ಕೂಡ ಆಗಿತ್ತು. ಜುಲೈ ಹನ್ನೊಂದರಂದು ಮೊದಲ ಬಾರಿಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ನಾನು ಈ ತರ ಶವಗಳನ್ನ ಹೂತು ಹಾಕಿದ್ದೀನಿ, ಇನ್ನೂ ಕೂಡ ನಾನು ಬೇಕಾದ್ರೆ ತೋರಿಸ್ತೀನಿ ಅಂತ ಚಿನ್ನಯ್ಯ ಹೇಳಿಕೆ ನೀಡಿದ್ದ. ಬಹಳ ಮಹತ್ವದ ಹೇಳಿಕೆ ಅದು, ಒನ್ ಏಯ್ಟಿ ತ್ರೀ ಹೇಳಿಕೆ, ಸಾಕ್ಷಿ ಹೇಳಿಕೆ. ಇದಾದ ಬಳಿಕ ಆತ ಯೂ ಟರ್ನ್ ಹೊಡೆದಿದ್ದ. ಯೂ ಟರ್ನ್ ಹೊಡೆದ ಬಳಿಕ ಈಗ ಮತ್ತೆ ಆತ ಸಾಕ್ಷಿ ಹೇಳಿಕೆಯನ್ನ ನೀಡಿದಾನೆ. ಒಂದರ್ಥದಲ್ಲಿ ಇದು ಸಾಕ್ಷಿ ಹೇಳಿಕೆ ಅನ್ನೋದಕ್ಕಿಂತಲೂ ಕೂಡ ಒಂದು ತಪ್ಪೊಪ್ಪಿಗೆ ಹೇಳಿಕೆ. ಮೂರು ದಿನಗಳ ಕಾಲ ಇದು ವಿಸ್ತೃತವಾಗಿ ಹೇಳಿಕೆ ದಾಖಲೀಕರಣ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ನಡೆದಿದೆ. ಸೆಪ್ಟೆಂಬರ್ ಇಪ್ಪತ್ತ ಮೂರು, ಆ ಇಪ್ಪತ್ತ ಐದು, ಇಪ್ಪತ್ತ ಏಳು ಅಂದ್ರೆ ನಿನ್ನೆಗೆ ಇದು ಮುಕ್ತಾಯವಾಗಿದೆ. ಬಹಳ ಸುದೀರ್ಘವಾಗಿ, ಯಾಕಂದ್ರೆ ನಾ ಬಹಳ ಕಮ್ಮಿ ಇಂಥ ಪ್ರಕರಣಗಳು ಈ ತರ ಒಂದು ಕೋರ್ಟ್ ಈ ತರ ಹೇಳಿಕೆ ದಾಖಲು ಮಾಡೋದಕ್ಕಿದೆ ಅಂತ ಹೇಳಿದ ಸಂದರ್ಭ ಬೇರೆ ಎಲ್ಲಾ ಕಲಾಪಗಳನ್ನ ಬದಿಗಿಟ್ಟು ಕೇವಲ ಚಿನ್ನಯ್ಯನಿಗೋಸ್ಕರ ಕೋರ್ಟ್ ಅನ್ನ ಮೀಸಲಿಡಲಾಗಿತ್ತು. ಈ ತರದ ಒಂದು ವಿಸ್ತೃತವಾದ ಸುದೀರ್ಘವಾದ ಹೇಳಿಕೆಯನ್ನ ಆತ ದಾಖಲು ಮಾಡಿದ್ದಾನೆ. ಮೂರು ದಿನಗಳ ಕಾಲ ಈ ಹೇಳಿಕೆ ದಾಖಲೆ ನಡೆದಂತ ಕಾರಣದಿಂದಾಗಿ ಬಹಳ ಕುತೂಹಲಗಳು ಕೂಡ ಇದೆ. ಯಾಕಂದ್ರೆ ಈತ ಕೊಟ್ಟಂತ ಹೇಳಿಕೆಯಿಂದ ಯಾರೆಲ್ಲ ಸೂತ್ರಧಾರಿಗಳು ಅಂತ ಆತ ಹೇಳಿದಾನೋ ಅವರಿಗೆಲ್ಲ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆಯಾ ಅಂತ. ಯಾಕಂದ್ರೆ ಆತ ಹೇಳಿರುವಂತ ವ್ಯಕ್ತಿಗಳನ್ನ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಅನೇಕ ಬಾರಿ ವಿಚಾರಣೆ ಕರೆದಿದ್ದಾರೆ. ಸುದೀರ್ಘವಾದ ವಿಚಾರಣೆ, ಸರಿಸುಮಾರು ಒಂಬತ್ತು ದಿನಗಳ ವಿಚಾರಣೆಯನ್ನ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ ಇವರೆಲ್ಲರೂ ಅನುಭವಿಸಿದ್ರು ಕೂಡ ಇವರಿಗೆ ಇವರನ್ನ ಎಸ್ ಐ ಟಿ ವಶಕ್ಕೆ ಪಡೆದಿರ್ಲಿಲ್ಲ. ಏನ್ ಚಿನ್ನಯ್ಯನ ವಿಚಾರದಲ್ಲಿ ಆಗುತ್ತೋ ಅದೇ ರೀತಿ ಇವ್ರಿಗೂ ಕೂಡ ಆಗುತ್ತೆ, ಇವರನ್ನ ಅರೆಸ್ಟ್ ಮಾಡ್ಲಾಗುತ್ತೆ ಅನ್ನುವಂತ ರೀತಿಯ ಚರ್ಚೆಗಳಿತ್ತು. ಆದ್ರೆ ಎಸ್ ಐ ಟಿ ಮಾತ್ರ ಇವರ ಹೇಳಿಕೆಯನ್ನ ಪಡೆದು ಇವರನ್ನ ಆ ಬಿಡುಗಡೆ ಮಾಡಿತ್ತು, ಅಂದ್ರೆ ರಿಲೀಫ್ ಕೊಟ್ಟಿತ್ತು, ಮುಂದೆ ವಿಚಾರಣೆ ಇರುವಂತಹ ಸಂದರ್ಭದಲ್ಲಿ ಬನ್ನಿ ಅಂತ ಒಂದು ಚರ್ಚೆ ಕೂಡ ಇತ್ತು. ಎಸ್ ಐ ಟಿ ಬಳಿ ಹೇಳಿಕೆ ಬಿಟ್ರೆ ಮೆಟೀರಿಯಲ್ ಎವಿಡೆನ್ಸ್ ಗಳು ಇಲ್ಲ ಅನ್ನುವಂತ ರೀತಿಯಲ್ಲಿ. ಹಾಗಾಗಿ ಈಗ ಚಿನ್ನಯ್ಯ ಹೇಗೂ ಸಾಕ್ಷಿ ಹೇಳಿದಾನೆ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ.
ಓಕೆ,
ಸೊ ಇದರ ಆಧಾರದಲ್ಲಿ ಮುಂದೆ ಏನಾದ್ರೂ ಬುರುಡೆ ಗ್ಯಾಂಗ್ ನ ಮುಖ್ಯಸ್ಥರಿಗೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂತ ಚರ್ಚೆ ಸದ್ಯ ಮೂಡಿರೋದು. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದಿನ ನಡೆಯ ಬಗ್ಗೆ ಸಾಕಷ್ಟು ಕುತೂಹಲಗಳು ಗದಿಗೆದಿದೆ ಪ್ರಭು.
Thank you Aditya ಮಾಹಿತಿಗಾಗಿ.
ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳ ಹೂತ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆ ಮಾಡಿದ್ದನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ ಸಚಿವ ದಿನೇಶ್ ಗುಂಡೂರಾವ್. ಬಿಜೆಪಿ ವಿರುದ್ಧ ಯಾವಾಗಲೂ ದ್ವಂದ್ವ ನಿಲುವು. ಕೊಪ್ಪಳ ಜಿಲ್ಲೆ ಕುಷ್ಟಗಿಯಲ್ಲಿ ಮಾತಾಡಿದ್ದಾರೆ. ಎಸ್ಐಟಿ ರಚನೆ ಮಾಡಿದಾಗ ಬಿಜೆಪಿಯವರು ಸ್ವಾಗತ ಮಾಡಿದ್ರು. ಧರ್ಮಸ್ಥಳ ಪರ ನಿಲ್ಲಿಲ್ಲ ಅವರು ಆರಂಭದಲ್ಲಿ. ಬಳಿಕ ಇವರು ಧರ್ಮ ರಕ್ಷಕರ ತರ ಹೋದ್ರು. ಧರ್ಮಸ್ಥಳವನ್ನ ಕಳಂಕರಹಿತ ಮಾಡಲು ಹೊರಟಿರುವುದು ಎಸ್ಐಟಿ. ಪ್ರಕರಣ ಸಂಬಂಧ ತನಿಖೆ ಒಂದು ಹಂತಕ್ಕೆ ಬಂದಿದೆ. ಎಸ್ಐಟಿ ಮುಂದುವರಿಸುವ ಬಗ್ಗೆ ಸಿಎಂ ಗೃಹ ಸಚಿವರು ನಿರ್ಧಾರ ಮಾಡ್ತಾರೆ ಅಂತ ಗುಂಡೂರಾವ್ ಹೇಳಿದ್ದಾರೆ.
ಸಂಕಟದಲ್ಲಿಲ್ಲ, ನಾವು ಭಾಳ ಸ್ಪಷ್ಟವಾಗಿದ್ದು ಅಲ್ಲಿ ಏನು ನಡೆದಿದೆ ಅದು ಹೊರಗೆ ಬರಬೇಕು. ಅದಕ್ಕೆ ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ಎಲ್ಲ ಸತ್ಯಾಂಶ ಹೊರಗೆ ತರ್ತಾ ಇದ್ದಾರೆ. ಇವರು ಬಿ ಜೆ ಪಿಯವರು ಇವ್ರದ್ದು ದ್ವಂದ್ವ ನಿಲುವು, ಇವ್ರದ್ದು ನಾಲಿಗೆ ಯಾವಾಗಲೂ ಕೂಡ ಎರಡು ಭಾಷೆ ಆಡ್ತದೆ. ಮೊದಲು ಎಸ್ ಐ ಟಿ ಮಾಡಿದಾಗ ಎಲ್ಲ ಸ್ವಾಗತ ಮಾಡಿದ್ರು. ಹದಿನೈದು ದಿವಸ ನಂತರ ಎಸ್ ಐ ಟಿ ನಿಜಾಂಶ ಹೊರಗೆ ತರಕ್ಕೆ ಶುರು ಮಾಡಿದ ತಕ್ಷಣ ಇವರಿಗೆ ಸಡನ್ನಾಗಿ ಧರ್ಮಸ್ಥಳ ಧರ್ಮ ಅವ್ರ ಪರ ನಿಂತ್ಕೊಂಡ್ರು. ಎಸ್ ಐ ಟಿ ರಚನೆ ಮಾಡಿದಾಗ ನಿಂತ್ಕೊಳ್ಳಿಲ್ಲ ಅವ್ರ ಅವ್ರ ಪರವಾಗಿ. ಯಾವಾಗ ನಿಜಾಂಶ ಹೊರಗೆ ಬರೋಕ್ಕೆ ಶುರು ಆಯಿತು, ಇದರಲ್ಲೆಲ್ಲ ಇವ್ರದ್ದೆಲ್ಲ ಕಾನ್ಸ್ಪಿರಸಿ ಇದೆ ಅಂತ ಎಲ್ಲ ಇವರೆಲ್ಲ ಯಾರು ಬೋರ್ಡ್ ಎಲ್ಲ ಇಟ್ಕೊಂಡೆಲ್ಲ ಓಡಾಡಿದ್ರಲ್ಲ, ಅದು ಗೊತ್ತಾದ ತಕ್ಷಣ ಇವ್ರುಗಳಿಗೆ ರೆಕ್ಕ ಪುಕ್ಕ ಎಲ್ಲ ಬಂದ್ಬಿಡ್ತು, ಆಯಿತಾ. ಆವಾಗ ಏನು ಇವರು ಧರ್ಮ ರಕ್ಷಕರ ಥರ ಹೋದರು. ಅದು ನಿಜವಾಗ್ಲೂ ಇವತ್ತು ಧರ್ಮಸ್ಥಳಕ್ಕೆ ಕಳಂಕರಹಿತ ಮಾಡ್ತಾ ಇರ್ತಕ್ಕಂಥ ಕೆಲಸ ಯಾರು ಮಾಡಿದ್ರೆ ಎಸ್ ಐ ಟಿ ಮಾಡಿದೆ, ನಮ್ಮ ಸರ್ಕಾರ ಮಾಡಿದೆ. ಯಾಕಂದರೆ ಅವ್ರದ್ದು ಏನು ಪಾತ್ರ ಇಲ್ಲ, ಇವರೆಲ್ಲ ಏನೇನೋ ಮಾಡ್ತಾವ್ರೆ. ಏನಿಲ್ಲ, ನಾವು ಯಾವುದೇ ಸಂಕಟದಲ್ಲಿಲ್ಲ, ನಾವು ಭಾಳ ಸ್ಪಷ್ಟವಾಗಿದ್ದು ಅಲ್ಲಿ ಏನು ನಡೆದಿದೆ ಅದು ಹೊರಗೆ ಬರಬೇಕು.
ಸೃಷ್ಟಿಯಾಗಿದೆ.